Hi guys, welcome back my channel. Please subscribe and support my channel. ಇವತ್ತು ನಾನು WhatsAppನಿಂದ ಯಾವ ರೀತಿ ಕಾರ್ಟೂನ್ ವೀಡಿಯೋನ ಎಡಿಟ್ ಮಾಡೋದು ಮತ್ತು ಅಪ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಇವಾಗ ನಾನಿವಾಗ ಗೂಗಲ್ ಮೇಲೆ ಇವಾಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ್ದೀನಿ. ಇವಾಗ ಗೂಗಲ್ ಮೇಲೆ ಗೂಗಲ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ, ಸರ್ಚ್ ಮೇಲೆ ಮಾರಲ್ ಮಾರಲ್ ಸ್ಟೋರೀಸ್ ಇನ್ ಕನ್ನಡ, ಓಕೆನಾ? ಸ್ಟೋರೀಸ್ ಇನ್ ಕನ್ನಡ ಟೈಪ್ ಮಾಡಿ. ಟೈಪ್ ಮಾಡಿದ್ಮೇಲೆ ನೋಡ್ಬೋದು ಇಲ್ಲಿ ಎಷ್ಟೊಂದು ಕತೆಗಳು ಬರ್ತಾ ಇದ್ದಾವೆ ಇಲ್ಲಿ, ಓಕೆನಾ? ನೋಡ್ಬೋದು ಎಷ್ಟೊಂದು ಇದ್ದಾವೆ ಕತೆ. ನೀವು ಯಾವ ಬೇಕಾದ್ರೂ ಚೂಸ್ ಮಾಡ್ಕೊಬೋದು. ನೀವು ಇದರಲ್ಲಿ ಪಿಂಟ್ರೆಸ್ಟ್ ಆ್ಯಪಿಂದನೂ ಕೂಡ ನೀವು ಸ್ಟೋರಿನ ತೊಗೊಬೋದು, ಅದನ್ನು ಇನ್ಸ್ಟಾಲ್ ಮಾಡಿ ನೀವು ಬೇಕಾದ್ರೆ ತೊಗೊಬೋದು. ನೋಡ್ಬೋದು ಯೂಟ್ಯೂಬಿಂದ, ಪಿಂಟ್ರೆಸ್ಟ್, ಓಕೆನಾ? ನಾನಿವಾಗ ನಾನಿವಾಗ ಇಲ್ಲಿ ವಿಜಯ ಕರ್ನಾಟಕ ನೈತಿಕ ಕನ್ನಡ ನೈತಿಕ ಕತೆಗಳು ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಹ್ಞೂ ಕ್ಲಿಕ್ ಮಾಡ್ತೀನಿ. ನೋಡಿ ಇಲ್ಲಿ ಹುಡುಗ ಮತ್ತು ಗುಬ್ಬಿ ಮರಿ ಮತ್ತು ಪುಟಾಣಿ ಕತೆಗಳು. ನೋಡಿ ಎಷ್ಟೊಂದು ಇದ್ದಾವೆ ಪುಟಾಣಿ ಕತೆಗಳು. ನೀವು ಯಾವ್ದು ಬೇಕಾದ್ರೂ ಕೂಡ ಚೂಸ್ ಮಾಡ್ಬೋದು, ನೀವು ಯಾವ್ದು ಬೇಕಾದ್ರೂ ಕೂಡ ಚೂಸ್ ಮಾಡ್ಬೋದು. ನೋಡಿ ಇಲ್ಲಿ ನಾನೀಗ ಪುಟಾಣಿ ಕತೆ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ಥರ ಪೇಜ್ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿದ್ದೀನಿ. ಸೊ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಾಯಿದೆ. ಸೊ ಅದು ಬರಲಿಲ್ಲ, ಇವಾಗ ಇದನ್ನೇ ಕ್ಲಿಕ್ ಮಾಡ್ತೀನಿ. ಓಕೆ, ನಾನು ನೋಡ್ಬೋದು ಈಗ ಬಂದಿದೆ ಗಿಳಿಯ ಹೃದಯವಂತಿಕೆ ಅನ್ನೋದು ಕತೆ ಬಂದಿದೆ, ನೋಡ್ಬೋದು ಇಲ್ಲಿ. ಸೊ ನೀವು ಇದರಲ್ಲೂ ತೊಗೊಬೋದು. ಮತ್ತು ಇನ್ನೊಂದು ಆ್ಯಪ್ ಹೇಳ್ಕೊಡ್ತೀನಿ. ಸೊ ನೋಡಿ ಇಷ್ಟೊಂದು ಉದ್ದ ಇದೆ ಕತೆ. ಸೊ ಇದರಲ್ಲೂ ತೊಗೊಬೋದು ನೀವು. ಇಲ್ಲ ಅಂದರೆ ಬ್ಯಾಕ್ ಬನ್ನಿ, ಕಾಪಿ ಮಾಡಿ ಪೇಸ್ಟ್ ಮಾಡಿ ಕೂಡ ಮಾಡ್ಬೋದು. ಬ್ಯಾಕ್ ಬನ್ನಿ, ಇಲ್ಲ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ ಚಾಟ್ ಜಿ ಪಿ ಟಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡಿ. ಸೊ ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಇವಾಗ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡ್ಬೋದು ನೀವು ಇಲ್ಲಿ ಓಕೆನಾ, ಇಲ್ಲಿ ಬಂದಿದೆ, ತೋರಿಸ್ತೀನಿ. ಹ್ಞೂ ನೋಡಿ ಇಲ್ಲಿ ಸೈನ್ ಅಪ್ ಕೇಳುತ್ತೆ, ಸೈನ್ ಅಪ್ ಆಗಬೇಕು ನೀವು. ಸೊ ನಾನಿವಾಗ moral stories in Kannada, okay, stories in Kannada ಅಂತ ಬರ್ದಿದ್ದೀನಿ. ನೋಡ್ಬೋದು ಇಲ್ಲಿ ಎಷ್ಟೊಂದು ಕತೆಗಳು ಬರ್ತಾ ಇದೆ ಇದರಲ್ಲಿ, ಇನ್ನೂ ಬರ್ತಾನೆ ಇದ್ದಾವೆ ಕತೆ. ನೋಡ್ಬೋದು ಇಲ್ಲಿ ಎಷ್ಟೊಂದು ಕತೆ ಇದ್ದಾವೆ. ಸೊ ಯಾವುದಾದ್ರು ಒಂದು ಕತೆನ ಚೂಸ್ ಮಾಡೋಕೆ ನೀವಿಲ್ಲಿ moral story in Kannada, moral story in Kannada ಅಂತ ಕ್ಲಿಕ್ ಮಾಡಿದ್ದೀನಿ. ಎಮ್ಮೆ ಮತ್ತು ಜಿಂಕೆ. ನೋಡಿ ಇಲ್ಲಿ ಸ್ಟೋರಿ ಬಂದಿದೆ. ಸೊ ನಾನಿವಾಗ this story five prompt five prompt ಅಂತ ಕ್ಲಿಕ್ ಮಾಡುವ ಸರ್ಚ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಇಲ್ಲಿ. ಸೊ ಇವಾಗ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಸೊ ಫೈವ್ ಪ್ರಾಂಪ್ಟ್ ಆಗಿ.
ನೋಡ್ಬೋದು ಇಲ್ಲಿ ಫೈವ್ ಪ್ರಾಂಪ್ಟ್ ಆಗಿದೆ. ಸೊ ನಾನಿವಾಗ ಸಿಂಪಲ್ಲಾಗಿ ಈಗ ಸ್ಟೋರಿ ಬಂದಿದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಆಮೇಲೆ ಇದನ್ನು ಏನು ಮಾಡ್ತೀನಿ, ಕಾಪಿ ಮಾಡ್ಕೊತೀನಿ. ಕಾಪಿ ಮಾಡಾದಮೇಲೆ ಗೂಗಲ್ಲಿ ಬಂದು ಗೂಗಲ್ಲಿ ಬಂದು ಇಲ್ಲಿ ನಾನೀಗ ಟೆಕ್ಸ್ಟು ಸ್ಪೀಚ್ ಕನ್ನಡ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಾದಮೇಲೆ ಸೊ ನಿಮಿಷ text to speech in free ಇಷ್ಟು ಸ್ಪೀಚ್. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ನಿಮಿಷ ನೋಡಿ ಇಲ್ಲಿ ಇದು ವಾಯ್ಸ್ ಮೇಕರ್ ಅಂತ ಬಂದಿದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಾದಮೇಲೆ ಈ ಥರ ಬರುತ್ತೆ. ಸೊ ಇದನ್ನು ಡಿಲೀಟ್ ಮಾಡಿ. ಡಿಲೀಟ್ ಮಾಡಿದ್ರೆ ನಾವು ಕ್ಲಾ ಕಾಪಿ ಮಾಡ್ಕೊಂಡ್ವಲ್ಲ, ಸೊ ಅದನ್ನು ಹಾಕಬೇಕು. ಅದನ್ನು ಹಾಕಿದ್ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಕನ್ವರ್ಟ್ ಟು ಸ್ಪೀಚ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವಿಲ್ಲಿ ವಾಯ್ಸ್ ಕೂಡ ಚೇಂಜ್ ಮಾಡ್ಕೊಬೋದು. ನೋಡ್ಬೋದು, ನಾನು ಇವಾಗ ಇದನ್ನು ಚೇಂಜ್ ಮಾಡ್ತಿದ್ದೀನಿ.
Good afternoon. I am capable of reading any text that you type here.
ಕೇಳಿಸ್ತಿಲ್ಲ ಸೌಂಡ್ ನಿಮಗೆ?
For example, here is a quote from the game.
So ಹೋಯ್ತು, ಇನ್ನೊಂದ್ಸತಿ ಕ್ಲಿಕ್ ಮಾಡೋಣ. ಸೊ ಬಂದಿದೆ. ಸೊ ಇವಾಗ ಕನ್ವರ್ಟ್ ಟು ಸ್ಪೀಚ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಎಲ್ಲ ಎಲ್ಲದನ್ನು ಈ ರೀತಿಯೇ ಕನ್ವರ್ಟ್ ಟು ಸ್ಪೀಚ್ ಮಾಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬ್ಯಾಕ್ ಬಂದು ಸೊ ಈ ಸ್ಟೋರಿನೆಯ ಇನ್ನೊಂದು ಸತಿ ನೋಡ್ಬೋದು ಇಲ್ಲಿ ಫೈವ್ ಪ್ರಾಂಪ್ಟ್ ಆಗಿದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದನ್ನು ಕಾಪಿ ಮಾಡ್ಕೊಳ್ಳಿ, ಆಯಿತಾ? ಕಾಪಿ ಮಾಡಾದಮೇಲೆ ವಾಟ್ಸಪ್ಪಿಗೆ ಬಂದು ವಾಟ್ಸಪ್ಪಲ್ಲಿ ಮೇಟಾ ವಾಟ್ಸಪ್ಪಿಗೆ ಬಂದಮೇಲೆ ಮೇಟಾ ಮೇಲೆ ಕ್ಲಿಕ್ ಮಾಡಿ ಈ ಸ್ಟೋರಿನ ಕಾಪಿ ಮಾಡಿದ್ವಲ್ಲ ಅದ್ಮೇಲೆ ಕಾಪಿ ಮಾಡಿಬಿಟ್ಟು create a image on this on this story ಅಲ್ಲ ಪ್ರಾಂಪ್ಟ್ ಅಂತ ಹಾಕಿ, ಓಕೆನಾ? ಪ್ರಾಂಪ್ಟ್ ಆದಮೇಲೆ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ನೋಡಿ ನೋಡಿ ಬರೋ ಬರೋ ಬರುತ್ತೆ ನೋಡಿ. ಇವಾಗ ನೋಡಿ ಇಲ್ಲಿ ಬಂತು. ಸೊ ಆ ಪಿಕ್ಚರ್ನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ನೋಡ್ಬೋದು ಇಲ್ಲಿ ಈ ಥರ ಬಂದಿದೆ. ಸೊ ತಿರ್ಗಾ ಬ್ಯಾಕ್ ಬಂದು ಸೊ ಇನ್ನೊಂದು ಪ್ರಾಂಪ್ಟ್ ಇದೆಯಲ್ಲ, ಸೊ ಅದನ್ನು ಸೆಲೆಕ್ಟ್ ಮಾಡಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಸೇಮ್ ಅದನ್ನು ಇಲ್ಲಿ ಕಾಪಿ ಮಾಡಿಬಿಟ್ಟು create on create image on this sto prompt, ಓಕೆನಾ? ಸೊ ಆ ಥರ ಮಾಡಿ ಎಲ್ಲ ಅದನ್ನು ನೋಡ್ಬೋದು ಇಲ್ಲಿ ಹಾಕಿದ್ದೀನಿ. ಈಗ ಬರುತ್ತೆ ನೋಡಿ, ಬಂದಿದೆ ನೋಡಿ ಇಲ್ಲಿ, ಓಕೆನಾ? ಸೊ ಸೇಮ್ ಎಲ್ಲದನ್ನೂ ಇದೇ ಥರ ಕಾಪಿ ಮಾಡಿ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಇನ್ಸರ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ವೀಡಿಯೋ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಅಲೋ ಕೊಡಿ. ಅಲೋ ಕೊಟ್ಟಾದಮೇಲೆ ಇಲ್ಲಿ ಆವಾಗಲೇ ಎಲ್ಲ ಸೇವ್ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಇಮೇಜ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಾದಮೇಲೆ ನೋಡಿ ಎಲ್ಲ ಇಮೇಜು ಇದೆ. ರೈಟ್ ರೈಟ್ ಕ್ಲಿಕ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದೇ ನೋಡ್ಬೋದು ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ, ಓಕೆ ಅಂತ ಕೊಡಿ, ಇದ್ರ ಮೇಲೆ ಓಕೆ ಅಂತ ಕೊಡಿ. ಓಕೆ ಮೇಲೆ ಕೊಟ್ಟಾದಮೇಲೆ ನೋಡ್ಬೋದು ಎಷ್ಟಕ್ಕೆ ಬೇಕಾದ್ರೂ ಇದನ್ನ ಮಾಡ್ಕೊಬೋದು, ಲಾರ್ಜ್ ಅಥವಾ ಸ್ಮಾಲ್, ಆ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಥರ ಇದು ಮಾಡ್ಕೊಳ್ಳಿ, ಓಕೆನಾ? ನೋಡ್ಬೋದು ಇಲ್ಲಿ ಆವಾಗಲೇ ಸ್ಪೀಚ್ ಇದು ಮಾಡ್ಕೊಂಡ್ವಲ್ಲ, ಟೆಕ್ಸ್ಟ್ ಸ್ಪೀಚ್, ಆ ವಿಡಿಯೋನೂ ಹಾಕ್ಬೋದು, ಇಲ್ಲಾಂದರೆ ನೀವು ರೆಕಾರ್ಡ್ ಕೂಡ ಮಾಡೋ ಮಾಡ್ಬೋದು. ನೋಡ್ಬೋದು ಇಲ್ಲಿ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿದ್ದೀನಿ, ಓಕೆನಾ? ಎಲ್ಲದಕ್ಕೂ ಈ ಥರ ಚೇಂಜ್ ಮಾಡಿ. ಆಮೇಲೆ ಟೆಕ್ಸ್ಟ್ ಇದೆ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನಿವಾಗ ಸಿಂಪಲಾಗಿ ಸಬ್ಸ್ಕ್ರೈಬ್ ಅಂತ ಹೇಳಿ ಹಾಕ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಅಂತ ಹೇಳಿ, ಓಕೆನಾ? ಕಲ್ಲರು ಕೂಡ ಚೇಂಜ್ ಮಾಡ್ಬೋದು ನೀವು, ಫಾಂಟ್ ಸ್ಟೈಲ್ ಕೂಡ ಚೇಂಜ್ ಮಾಡ್ಬೋದು ನೀವಿಲ್ಲಿ ನೋಡ್ಬೋದು.
ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವೀಡಿಯೋ ಕ್ಲಿಪ್ ಅಂತ ಇದೆಯಲ್ಲ, ವೀಡಿಯೋ ಎಂಡ್ ಅಂತ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫುಲ್ ವೀಡಿಯೋಗೆ ಅಡ್ಜಸ್ಟ್ ಆಗುತ್ತೆ. ಸ್ಟಿಕ್ಕರು ಹಾಕ್ಕೊಬೋದು ನೀವು. ನೋಡ್ಬೋದು ಇಲ್ಲಿ ಸಾಂಗ್ ಬೇಕಾದ್ರೂ ಬ್ಯಾಕ್ಗ್ರೌಂಡ್ ಸಾಂಗ್ ಕೂಡ ಕೊಡ್ಬೋದು. ಆಮೇಲೆ ನೀವೇ ರೆಕಾರ್ಡ್ ಕೂಡ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಆವಾಗಲೇ ಡೌನ್ಲೋಡ್ ಮಾಡ್ಕೊಂಡ್ವಲ್ಲ ಟೆಕ್ಸ್ಟ್ ಟು ಸ್ಪೀಚ್ ಅದನ್ನು ಕೂಡ ಹಾಕ್ಬೋದು ನೀವು ಇಲ್ಲಿ. ನೋಡ್ಬೋದು ಇಲ್ಲಿ ಈ ಥರ ಎಫೆಕ್ಟ್ ಕೂಡ ಇದೆ ನೋಡಿ, ಎ ಸ್ಪೀಚ್ ಕೂಡ ಇದೆ, ಅದನ್ನು ಬೇಕಾದ್ರೂ ಹಾಕ್ಬೋದು ನೀವು. ಆಮೇಲೆ ಟ್ರಾನ್ಸಿಷನ್ ಇದೆ ನೋಡಿ ಇಲ್ಲಿ, ನೀವು ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು ಇಲ್ಲಿ. ನಿಮ್ಗೆ ಇಷ್ಟ ಬಂದಿದ್ದು ಕೂಡ ಎಲ್ಲದೂ ಈ ಥರ ಆ್ಯಡ್ ಮಾಡಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ ವೀಡಿಯೋ ಇನ್ನೂ. ನೋಡ್ಬೋದು ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತನ. ಸೊ ಸಿಂಪಲಾಗಿ ನೋಡಿ ರೆಕಾರ್ಡ್ ಕೂಡ ಮಾಡ್ಬೋದು ನೀವು ಇಲ್ಲಿ. ನಾನು ಹೇಳಿದ್ನಲ್ಲ ಆವಾಗಲೇ ರೆಕಾರ್ಡ್ ಕೂಡ ಮಾಡ್ಬೋದು. ಈಗ ಸಿಂಪಲಾಗಿ ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ. ಸೊ ರೆಕಾರ್ಡ್ ಆಗ್ತಿದೆ ನೋಡಿ. ನೀವು ಆವಾಗಲೇ ಹೇಳಿದ್ನಲ್ಲ ನಾನು, ವೀಡಿಯೋ ಇದೆಯಲ್ಲ, ಅಂದರೆ ಸ್ಟೋರಿ ಇದೆಯಲ್ಲ, ಸ್ಟೋರಿನ ನೀವು ಇಲ್ಲಿ ಸ್ಪೀಚ್ ಕೂಡ ನೀವೇ ಮಾತಾಡ್ಕೊಂಡು ಹೇಳ್ಬೋದು ಯಾವ ರೀತಿ ಇದೆ ಅಂತೇಳಿ, ಯಾವ ರೀತಿ ಕತೆ ನಡೀತಿದೆ ಅಂತೇಳಿ. ರೈಟ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಸೊ ಅದು ಆ್ಯಡ್ ಆಗುತ್ತೆ, ನೋಡ್ಬೋದು ಇಲ್ಲಿ. ಓಕೆನಾ? ರೈಟ್ ಕ್ಲಿಕ್ ಕ್ಲಿಕ್ ಮಾಡಿದ್ಮೇಲೆ ಸೊ ಅಲ್ಲಿ ಎಕ್ಸ್ಪರ್ಟ್ ಕಾಣ್ತಿದೆಯಲ್ಲ, ಎಕ್ಸ್ಪರ್ಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ವೀಡಿಯೋ ಸೇವ್ ಆಗುತ್ತೆ. ಓಕೆನಾ? ನೋಡ್ಬೋದು ಇಲ್ಲಿ ಡೌನ್ಲೋಡ್ ಆಗ್ತಿದೆ. ಡೌನ್ಲೋಡ್ ಆದಮೇಲೆ ಗ್ಯಾಲರಿಲಿ ಸೇವ್ ಆಗಿರುತ್ತೆ. ಸೇವ್ ಆಗಿರೋದನ್ನ ನೀವು ಅಪ್ಲೋಡ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಸೇವ್ ಆಗ್ತಿದೆ. Thank you so much for watching. Next ವೀಡಿಯೋದಲ್ಲಿ ಸಿಗೋಣ guys. Please support my channel. Thank you.